ಕನ್ನಡ ನಾಡಿಗೆ ಮತ್ತೆ ಸ್ವಾಗತ. ಎಲ್ಲಾದ್ರೂ ಮನುಷ್ಯರು ಸತ್ತು ಬಿದ್ರೆ ನೋಡಿದ್ರು ನೋಡದ ರೀತಿ ಜನ ಹೋಗ್ತಾರೆ. ಇನ್ನು ಪಕ್ಷಿಗಳು ಸತ್ತು ಬಿದ್ರೆ ಯಾರ್ ಕೇಳ್ತಾರಲ್ವಾ? ಆದ್ರೆ ಇಲ್ಲೊಂದು ಪುಟ್ಟ ಹಕ್ಕಿಯ ಆಕಸ್ಮಿಕವಾಗಿ ಸಾವನ್ನಪ್ಪಿತ್ತು. ಅದಕ್ಕೆ ಮರಣೋತ್ತರ ಪರೀಕ್ಷೆ ನಡೆಸಿ ಸಾವಿಗೆ ಕಾರಣ ತಿಳಿಯೋ ಪ್ರಯತ್ನ ನಡೀತು. ಅದ್ ಹೇಗಿತ್ತು ಅಂತ ನೀವೇ ನೋಡಿ.
ಇಲ್ಲಿ ಪಕ್ಷಿಗಳಿಗೂ ನಡೀತು ಮರಣೋತ್ತರ ಪರೀಕ್ಷೆ. ಆಕಸ್ಮಿಕ ಸಾವಿಗೆ ಕಾರಣ ತಿಳಿಯೋ ಪ್ರಯತ್ನವೂ ಆಯ್ತು ಯಶಸ್ವಿ. ಹೌದು, ಪಕ್ಷಿ ಪ್ರೇಮ ಹಾಗೂ ಮಾನವ ಕಳಕಳಿಯ ಅಪರೂಪದ ವಿದ್ಯಮಾನವೊಂದು ಮಂಗಳೂರಿನ ಅಶೋಕ್ ನಗರದಲ್ಲಿ ನಡೀತು. ಪಕ್ಷಿಗಳು ಸಾವನ್ನಪ್ಪುತ್ತಿರೋದನ್ನ ಗಮನಿಸಿದ ಪರಿಸರ ಪ್ರೇಮಿ Shashidhar Shetty ಇದು ಹಕ್ಕಿ ಜ್ವರದ ಲಕ್ಷಣಗಳಿರಬಹುದು ಎಂದು ಸಂಶಯಗೊಂಡಿದ್ರು. ನಂತರ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯವರ ಸಹಾಯ ಪಡೆದು ಹಕ್ಕಿಗಳ ಸಾವಿಗೆ ಕಾರಣ ಏನು ಅಂತ ತಿಳಿಯಲು ಮುಂದಾದ್ರು.
15 ದಿವಸಗಳ ಹಿಂದೆ ಸೇಮ್ ಅದೇ ಜಾತಿಗೆ ಸಿಕ್ಕಿದ ಒಂದು ಕುಟುರ ಹಕ್ಕಿ ಅಂತ, ಸಣ್ಣ ಕುಟುರ ಅಂತ ಕರಿತೀವಿ, ಎಲೆ ಬಣ್ಣದ ಹಕ್ಕಿ ಮತ್ತೊಂದು ಬಿದ್ದು ಸತ್ತಿತ್ತು. ಮೊನ್ನೆ ಇನ್ನೊಂದು ನೋಡ್ತಾ ನೋಡ್ತಾ ಇನ್ನೊಂದು ಹಕ್ಕಿ ಮೇಲ್ಗಡೆಯಿಂದ ಬಂದು ಬಿತ್ತು. ಅದಕ್ಕೆ ನೀರು ಕುಡಿಸೋದ್ರೊಳಗೆ ಅದು ತೀರಿ ಹೋಯ್ತು. ಮತ್ತೆ ಅದನ್ನ ನಾನು ಯಾಕೆ ಏನಾದ್ರೂ ಈಗ ಎಲ್ಲ ಕಡೆ ಹಕ್ಕಿ ಜ್ವರ ಅಂತ ಹೇಳ್ತಾರೆ, ಅದರಿಂದ ಏನಾದ್ರು ಸತ್ತಿತ್ತ ಅಥವಾ ಏನಾದ್ರೂ ಇಲ್ಲಿ ವಿಷಕಾರಿ ರಾಸಾಯನಿಕಗಳ ಸಿಂಪಡಣೆ ಮಾಡಿದಂತ ಯಾವುದೋ ಆಹಾರ ಧಾನ್ಯಗಳನ್ನ ತಿಂದು ಸತ್ತಿತ್ತ ಏನಾದ್ರು ಒಂದು ಪೋಸ್ಟ್ ಮಾರ್ಟಮ್ ಮಾಡೋಣ ಅನ್ಸಿತ್ತು. ಯಾಕಂದ್ರೆ ನಮ್ಮ ಕಾನೂನಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ. That is also coming under protected wild animals ಅಲ್ಲಿ ಬರುತ್ತೆ. ಮಂಗಳೂರಿನ ರೇಂಜ್ ಆಫೀಸರ್ಗೆ ಕಾಲ್ ಮಾಡಿದೆ, ಇಮಿಡಿಯೇಟ್ ಸ್ಪಂದನೆ ಮಾಡಿ ಆಫೀಸರನ್ನ ಕಳಿಸ್ಕೊಟ್ರು.
ಈ ಪ್ರದೇಶದ ಹತ್ತಿರದಲ್ಲಿ ಅಪಾರ್ಟ್ಮೆಂಟ್ ತಲೆ ಎತ್ತಿದ್ದು ಇದು ಪಕ್ಷಿಗಳಿಗೆ ಮಾರಕವಾಗಿ ಪರಿಣಮಿಸಿದೆ. ಇದಕ್ಕೆ ಡಿಕ್ಕಿ ಹೊಡೆದ ಪಕ್ಷಿಗಳು ರೆಕ್ಕೆ ಮುರಿದುಕೊಂಡು ಕೆಳಗೆ ಬೀಳ್ತಿವೆ. ಇದು ಮರಣೋತ್ತರ ಪರೀಕ್ಷೆಯಿಂದ ಗೊತ್ತಾಯ್ತು. ಈ ಕುಟುರ ಹಕ್ಕಿಯ ರೆಕ್ಕೆಯ ಮೂಳೆ ಮುರಿದಿದ್ದು ಮೇಲಿಂದ ಕೆಳಗೆ ಬಿದ್ದ ಪರಿಣಾಮ ತಲೆಯಲ್ಲಿ ಗಂಭೀರ ಗಾಯವಾಗಿ ರಕ್ತಸ್ರಾವದಿಂದ ಮೃತಪಟ್ಟಿದೆ.
ಮುಂದೆ ಪೋಸ್ಟ್ ಮಾರ್ಟಮ್ ಅನ್ನ ಮುಂದೆ ಹೊಟ್ಟೆಯನ್ನ ಮಾಡ್ತಾ ಹೋದಾಗ ನಮ್ಗೇನಂದ್ರೆ ಒಂದು ಕ್ಲಾಟೆಡ್ ಬ್ಲಡ್, ಯಾವುದು ಅಬ್ಡಾಮಿನಲ್ ಕ್ಯಾವಿಟಿಯಲ್ಲಿ ಕ್ಲಾಟೆಡ್ ಬ್ಲಡ್, ಇವನ್ ಲಂಗ್ಸ್ ಅಲ್ಲಿಯೂ ಸಹ ಬ್ಲೀಡಿಂಗ್ ಕಾಣ್ತಾ ಇದೆ. ಸೊ ಅದು ಇಂಡಿಕೇಶನ್ ಏನಂದ್ರೆ ಅದು ಇಂಜುರಿ ಆಗಿದೆ ಅಂತ ಲೆಕ್ಕ ಒಂದು. ಆಮೇಲೆ ತಲೆಯ ಭಾಗದಲ್ಲಿ ನಾವು ಸ್ಕಿನ್ ಅನ್ನು ಓಪನ್ ಮಾಡಿ ನೋಡಿದಾಗ ತಲೆಯ ಭಾಗದಲ್ಲಿ ನಮಗೆ ರಕ್ತದ ಹನಿ ಶೇಖರಣೆ ಆದದ್ದು ಕಾಣ್ತಾ ಇದೆ. ಅದಂದ್ರೆ ಯಾವುದೋ ಒಂದು ಹಿಟ್ ಆಗಿದೆ, ಯಾವುದೋ ಒಂದೇ ಗೋಡೆ ಇರ್ಬೋದು ಅಥವಾ ಅದು ತಲೆ ಕೆಳಗಾಗಿ ಬಿದ್ದಾಗ ಗ್ರೌಂಡ್ ಇರ್ಬೋದು. ಈ ತರದಲ್ಲಿ ಎರಡು ಇಂಜುರಿ ನಮಗೆ ಕಾಣ್ತಾ ಇದೆ.
ಪಕ್ಷಿಗಳ ಸಂಕುಲಕ್ಕೆ ಮನುಷ್ಯನ ಆಧುನೀಕರಣ ಮಾರಕವಾಗಿ ಪರಿಣಾಮ ಬೀರ್ತಿದೆ. ಇದರಿಂದ ಪಕ್ಷಿಗಳು ಸಾಯ್ತಿವೆ. ಅಲ್ಲದೆ ರಸ್ತೆಯ ಉದ್ದಗಲಕ್ಕೂ ಹಾದು ಹೋಗ್ತಿರುವ ಕೇಬಲ್ಗಳು ಹಕ್ಕಿಗಳ ಸಾವಿಗೆ ಪ್ರಮುಖ ಕಾರಣವಾಗಿದೆ. ETV news, Mangaluru.
ರಾಷ್ಟ್ರಕವಿ ಡಾಕ್ಟರ್ ಎಂ ಗೋವಿಂದ ಪೈ ಕನ್ನಡ ಸಾಹಿತ್ಯಕ್ಕೆ ಸಲ್ಲಿಸಿರುವ ಕೊಡುಗೆ ಅಪಾರ. ನವೋದಯ ಕಾಲಘಟ್ಟದ ಪ್ರಮುಖ ಕವಿಯಾಗಿದ್ದ ಇವರು ಸಂಶೋಧಕ, ನಾಟಕಕಾರ, ಇತಿಹಾಸಕಾರ.